ಒಂದು ಹಳ್ಳಿಯಲ್ಲಿ ಸೀತಾಳು ಇದ್ದಳು. ಅವಳು ದಿನವೂ ಹತ್ತಿರದ ನದಿಯಿಂದ ನೀರು ತಂದು ಕೀಳುತ್ತಿದ್ದಳು. ಆಕೆ ಬಳಿಯಲ್ಲಿದ್ದ ಎರಡು ಮಡಿಕೆಗಳಲ್ಲಿ ಒಂದು ಮಡಿಕೆಯು ಒಡೆದು ಹೋಗಿತ್ತು. ಅದಕ್ಕೆ ಎಷ್ಟೇ ಭರ್ತಿ ಹಾಕಿದರೂ ಮನೆಗೆ ಬರುವ ಹೊತ್ತಿಗೆ ಅರ್ಧ ನೀರು ಸುರಿದು ಹೋಗುತ್ತಿತ್ತು. ಇನ್ನೊಂದು ಮಡಿಕೆ ನಿಕೃಷ್ಟವಾಗಿದ್ದು ಸಂಪೂರ್ಣ ನೀರನ್ನು ತರುವ ಸಾಮರ್ಥ್ಯವಿತ್ತು. ಹೀಗೆ ಪ್ರತಿದಿನ ಎರಡು ಮಡಿಕೆಯಿಂದ ನೀರು ತರುತ್ತಿದ್ದಳು. ಒಂದು ಮಾತ್ರ ತುಂಬಿ ಬರುತ್ತಿದ್ದುದರಿಂದ ಹಳೆಯ ಮಡಿಕೆ ದುಃಖಪಟ್ಟಿತು. ಒಂದು ದಿನ ಅದು ಸೀತಾಳನ್ನು ಕೇಳಿತು, ತಾಯಿ, ನಾನು ನಿಷ್ಕ್ರಿಯ, ನಾನು ಅರ್ಧ ನೀರನ್ನು ಕಳೆದುಕೊಳ್ಳುತ್ತಿದ್ದೇನೆ. ನಾನು ನಿಮಗೆ ಉಪಯೋಗವಿಲ್ಲ ಎಂದಿತು. ಸೀತಾ ಮುಗುಳ್ನಗುತ್ತಾ ಉತ್ತರಿಸಿದಳು, ನೀನೇನು ಹೇಳುತ್ತಿದ್ದೀಯಾ ಮಡಿಕೆ? ನೀನು ನೋಡಿಲ್ಲವೇ ನಿನ್ನಿಂದ ರಸ್ತೆಯ ಬದಿಯಲ್ಲಿರುವ ಹೂಗಳು ಎಷ್ಟು ಚೆನ್ನಾಗಿವೆ. ಪ್ರತಿದಿನ ನಿನ್ನಿಂದ ಬೀಳುವ ನೀರಿನಿಂದ ನಾನು ಹಣ್ಣು ಹೂಗಳ ಗಿಡಗಳನ್ನು ನೆಟ್ಟಿದ್ದೇನೆ. ನೀನು ನಿನ್ನ ದುರ್ಬಲತೆಯಿಂದಲೇ ಈ ರಸ್ತೆಯನ್ನು ಸೊಬಗುಗೊಳಿಸಿದ್ದೀಯಾ. ಅದನ್ನು ಕೇಳಿ ಮಡಿಕೆಗೆ ಸಂತೋಷವಾಯಿತು. ತನ್ನ ಕೊರತೆಯ ಬದಲಾಗಿ ತನ್ನಲ್ಲಿದ್ದ ವಿಶೇಷತೆಯನ್ನು ಅರಿತುಕೊಂಡಿತು. ನೀತಿ: ಪ್ರತಿಯೊಬ್ಬರಲ್ಲೂ ಯಾವುದಾದರೊಂದು ರೀತಿಯ ಸಕಾರಾತ್ಮಕ ಶಕ್ತಿ ಇದ್ದೇ ಇರುತ್ತದೆ. ನಕಾರಾತ್ಮಕವಾಗಿ ನೋಡುವುದನ್ನು ಬಿಟ್ಟು ಸಕಾರಾತ್ಮಕ ಭಾವಗಳನ್ನು ಗಮನಿಸಬೇಕು.